ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಬಾಂಬೆ ಸ್ಟೈಲಲ್ಲಿ ಪಾವ್ ಬಾಜಿ ಮಾಡೋದನ್ನು ತೋರಿಸ್ತಿದ್ದೀನಿ. ಸಿಂಪಲ್ಲಾಗಿ ರುಚಿಯಾಗಿ ನಾವು ಮನೆಯಲ್ಲೇ ಈ ಪಾವ್ ಬಾಜಿನ ಮಾಡ್ಕೋಬೋದು. ಯಾವ ರೀತಿ ಮಾಡಿದೆ, ಹಾಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ತೊಗೊಂಡಿದ್ದೀನಿ ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ತೀನಿ. ಹಾಗೆ ಇದನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಭಾಳನೇ ರುಚಿಯಾಗಿ ಬಂದೈತಿ. ನೀವು ಇದನ್ನು ಒಂದು ಸರ್ತಿ ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ, ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳೊಂದು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಮೂರು ಆಲೂಗಡ್ಡೆನ ಇಲ್ಲಿ ಸಿಪ್ಪೆ ತೆಗೆದಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಬೀಟ್ರೂಟ್ ತೊಗೊಂಡಿದ್ದೀನಿ. ಒಂದು ಒಂದಷ್ಟು ಒಂದು ಸಣ್ಣ ಬಟ್ಲಲ್ಲಿ ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಹಾಗೆ ಎರಡು ಕ್ಯಾರೆಟನ್ನು ಇಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಈ ಕಡೆ ಕುಕ್ಕರ್ ಇಟ್ಕೊಂಡಿನಿ. ಕುಕ್ಕರಿಗೆ ಎರಡು ಸ್ಪೂನಷ್ಟು, ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಹಾಗೆ ಒಂದು ಈ ಐಸ್ ಕ್ಯೂಬ್ ಸೈಜಲ್ಲಿ ನಾನು ಒಂದಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಈ ಬೆಣ್ಣೆ ಕರಿಗೆ ಆದ ನಂತರ ನಾವು ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಾದ ನಂತರ ನಾನಿಲ್ಲಿ ತರಕಾರಿನ ಹಾಕ್ಕೊತೀನಿ. ಇದಕ್ಕೆ ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಆ ತರಕಾರಿನ ನಾನಿಲ್ಲಿ ಹಾಕ್ತೀನಿ. ಹಾಕಿ ನೀವು ಒಂದು ಸ್ವಲ್ಪ ಇದು ನಾನು ಒಂದು ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ನೀವು ಹೆಚ್ಕೋಬೋದು. ನೋಡ್ರಿ, ನಾನು ಸ್ವಲ್ಪ ದೊಡ್ಡಕ್ಕನೇ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಕುಕ್ಕರಲ್ಲಿ ಬೇಯಿಸ್ತೀನಿ ಅಂತ ಅಂತೇಳೋದು ಒಂದು ಸ್ವಲ್ಪ ದೊಡ್ಡಕ್ಕೆ ಹೆಚ್ಕೊಂಡು ನೀವು ಇದಕ್ಕಿಂತ ಚಿಕ್ಕದಾಗಿ ಹೆಚ್ಕೊಂಡು ನೀವು ಇದನ್ನ ಬೇಯಿಸ್ಕೋಬೋದು. ನೋಡ್ರಿ, ಈರುಳ್ಳಿ ಹಾಕಿ ನಾನು ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದಮೇಲೆ ನಾನು ಉಳಿದಿರೋ ತರಕಾರಿನ ಹಾಕ್ತೀನಿ. ಹಾಗೆ ಇದು ಆದರೆ ಬೇಗನೆ ಆಗುತ್ತೆ ಫ್ರೆಂಡ್ಸ್, ಭಾಳ ಟೈಮು ಹಿಡಿಯಂಗಿಲ್ಲ ಇದನ್ನು ಮಾಡೋದ್ರಿಂದ. ಈ ರೀತಿ ಮಾಡೋದ್ರಿಂದ ಭಾಳ ಟೈಮು ಬೇಕಾಗಂಗಿಲ್ಲ ನಮ್ಗೆ. ಹಾಗಾಗಿ ನಾನು ಈ ಮೆಥಡಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ನಾನೀಗ ಈರುಳ್ಳಿ ಬೆಂದು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೈತಿ. ಈಗ ನಾನು ಹೆಚ್ಚಿಟ್ಟಿರುವಂಥ ಕ್ಯಾರೆಟು, ಬೀಟ್ರೂಟು ಮತ್ತು ಈ ಆಲೂಗಡ್ಡೆ ಎಲ್ಲನೂ ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನು ನೀರು ಹಾಕ್ತೀನಿ. ಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಮಸಾಲೆ ಪೌಡ್ರನ್ನ ಹಾಕ್ಕೊತೀನಿ. ನಾನಿಲ್ಲಿ ಮಸಾಲೆ ಪೌಡ್ರ್ ಅಂದರೆ ನಾವು ಪಾವ್ ಭಾಜಿ ಮಸಾಲ, ಇಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಪಾವ್ ಭಾಜಿ ಮಸಾಲಾನ ಹಾಕ್ತಿದ್ದೀನಿ. ಈ ತರಕಾರಿಯಲ್ಲಿ ನಾವು ಪಾವ್ ಭಾಜಿ ಮಸಾಲಾನ ಹಾಕೋದ್ರಿಂದ ತರಕಾರಿಗೆ ಭಾಳನೇ ಟೇಸ್ಟ್ ಬರುತ್ತೆ, ಆಮೇಲೆ ಘಮಾನೂ ಅಷ್ಟೇ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ನಾನು ಇದೊಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ವಟಾಣಿನ ಹಾಕ್ಕೊತೀನಿ. ವಟಾಣಿ ಇಟ್ಟಿದ್ನೆಲ್ಲ, ವಟಾಣಿ ಹಾಕ್ಕೊಂಡು ಈಗ ನಾನೇನು ಮಾಡ್ತೀನಿ, ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಪೌಡ್ರನ್ನ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡ್ರಿ, ಪಾವ್ ಭಾಜಿ ಮಸಾಲೆನ ಒಂದೂವರೆ ಸ್ಪೂನಷ್ಟು ಪಾವ್ ಭಾಜಿ ಮಸಾಲ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಇಲ್ಲೊಂದು ಸ್ವಲ್ಪ ತರಕಾರಿಗೆ ಉಪ್ಪನ್ನು ನಾನು ಹಾಕ್ಕೊಂಡು ಒಂದು ಸರ್ತಿ ಮಿಕ್ಸ್ ಮಾಡಿ ಇದಕ್ಕೆ ಇದು ತರಕಾರಿ ಮುಳುಗುವಷ್ಟು ನಾವು ನೀರನ್ನು ಹಾಕ್ಕೋಬೇಕಾಗತ್ತೆ. ಇಲ್ಲಿ ತರಕಾರಿ ಮುಳುಗುವಷ್ಟು ನೀರು ಹಾಕ್ಕೊಂಡು ನಾನು ಇದನ್ನು ಐದು ವಿಷಿಲ್ ಮಾಡ್ಕೊತೀನಿ. ಯಾಕಂದ್ರೆ ತರಕಾರಿ ನಾನು ದೊಡ್ಡಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿಲ್ಲ, ಹಾಗಾಗಿ ನಾನಿಲ್ಲಿ ಐದು ವಿಶಿಲನ್ನು ಮಾಡ್ಕೊತೀನಿ. ಈ I whistle ಮಾಡೋಕ್ಕಿಟ್ಟು ಕುಕ್ಕರ್ ಲಿಡ್ ಮುಚ್ಚಿ ಐದು ವಿಶಿಲ್ ಮಾಡೋಕ್ಕಿಟ್ಟು ನಾನು ಈ ಕಡೆ ತರಕಾರಿನ ಹೆಚ್ಚಿಟ್ಟು ಹೆಚ್ಚಿಕೊತೀನಿ. ನೋಡ್ರಿ, ನಮ್ಮ ತರಕಾರಿ ಎಲ್ಲ ನೀಟಾಗಿ ಬೆಂದಾಗೈತಿ, ವಿಶಿಲು ಆಗೈತಿ. ನೋಡ್ರಿ ಎಷ್ಟು ಚೆನ್ನಾಗಿ. ಆಮೇಲೆ ಈ ಬೀಟ್ರೂಟ್ ಹಾಕೋದ್ರಿಂದ ನಾವು ಕಲರ್ ಹಾಕೋ ಅವಶ್ಯಕತೆ ಇರಲ್ಲ. ಈ ಕಡೆ ನಾನು ಕುಕ್ಕರ್ ಇಟ್ಕೊಂಡು ಈ ಕಡೆ ನಾನು ಸಣ್ಣದಾಗಿ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಾಲ್ಕು ಸಣ್ಣದು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಮತ್ತು ಮೂರು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿನ ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೀವು ಹೂಕೋಸು ಅಥವಾ ಫ್ಲವರು, ಆಮೇಲೆ ಇದನ್ನೇನದು ಕ್ಯಾಪ್ಸಿಕಮ್ಮು, ಇದನ್ನು ನೀವಿಲ್ಲಿ ಹಾಕ್ಕೋಬೋದು. ಹಾಕ್ಕೊಳ್ಳೇಬೇಕು, ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ಇನ್ನು ನನ್ನ ಹತ್ರ ಇಲ್ಲ ಅಂತ ಹೇಳೋದು ನಾನು ಹಾಕಿಲ್ಲ. ನೀವು ಇದನ್ನು ಇನ್ನೂ ಹೂಕೋಸು ಮತ್ತು ಕ್ಯಾಪ್ಸಿಕಮ್ಮು ಆ್ಯಡ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತೈತಿ. ಈ ಕಡೆ ನಾನು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಣ್ಣೆನೂ ಹಾಕ್ಕೊಂಡಿದ್ದೀನಿ. ಕಾದ ಆದ ನಂತರ ನಾನು ಬೆಣ್ಣೆ ಎಣ್ಣೆ ಕಾದ ಮೇಲೆ ನಾನಿಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರುವಂಥ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಬಾಡಿಸ್ಕೊತೀನಿ ಫ್ರೆಂಡ್ಸ್. ಇದನ್ನ ಬಾಡಿಸ್ಕೊಂಡಾದ ನಂತರ ನಾನು ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಈ ಕೊತ್ತಂಬರಿನೂ ನಾನು ಇದರಲ್ಲೇ ಹಾಕ್ಕೊತೀನಿ. ಯಾಕಂದ್ರೆ ಈ ಕೊತ್ತಂಬರಿ ಫ್ಲೇವರ್ ಬಿಡುತ್ತಲ್ಲ, ಅದಕ್ಕೋಸ್ಕರ ಇನ್ನೂ ಚೆನ್ನಾಗಿ ಬರ್ತೈತಿ ಇದು. ಅದಕ್ಕೋಸ್ಕರ ನಾನಿಲ್ಲಿ ಕೊತ್ತಂಬರಿನೂ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾನು ಬೇಯಿಸ್ಕೊತೀನಿ ನೋಡ್ರಲ್ಲಿ. ಇದನ್ನ ಸ್ವಲ್ಪ ಬಾಡಿಸ್ಕೊಂಡಾದ ನಂತರ ನಾನು ಈ ಕೊತ್ತಂಬರಿನೂ ಇದಕ್ಕೆ ನಾನು ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಕಸೂರಿ ಮೇಥಿನ ಕೈಯಲ್ಲೇ ಒಂದು ಸ್ವಲ್ಪ ತಿಕ್ಕಿ ಕಸೂರಿ ಮೇಥಿನೂ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಸ್ಕಿಪ್ ಆಗೈತಿ, ಅದಕ್ಕೋಸ್ಕರ ಇಲ್ಲಿ ಒಂದು ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಪುಡಿ ಹಾಕ್ಕೊಂಡಿನಿ. ಅರಿಶಿನ ಪುಡಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡೆ. ನಾವು ಫಸ್ಟಿಗೆ ಒಂದು ಸ್ವಲ್ಪ ತರಕಾರಿ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡಿಕೊಂಡು ಉಪ್ಪು ಹಾಕ್ಕೋಬೇಕಾಗತ್ತೆ. ಆಮೇಲೆ ನಾನಿಲ್ಲಿ ಖಾರಕ್ಕೋಸ್ಕರ ಒಂದೇ ಒಂದು ಸ್ಪೂನಷ್ಟು, ಆಮೇಲೆ ಕಲರು ಬರ್ತೈತಿ ಖಾರನೂ, ನಮ್ಮದು ಖಾರ ಜಾಸ್ತಿ ಖಾರ ಇರಲ್ಲ ಅಂತ ಅಂದು ಹೇಳಿದ್ದೀನಿ. ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ನಾನಿಲ್ಲಿ ಖಾರ ಹಾಕ್ಕೊಂಡಿನಿ. ಖಾರ ಹಾಕ್ಕೊಂಡು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಈಗ ನಾನೇನು ಮಾಡ್ತೀನಿ, ಮೊದಲಿಗೆ ನಾವು ಒಂದೂವರೆ ಸ್ಪೂನಷ್ಟು ನಾವು ಪಾವ್ ಭಾಜಿ ಮಸಾಲಾನ ನಾವು ತರಕಾರಿಗೆ ಹಾಕ್ಕೊಂಡಿದ್ದೀವಿ. ಇಲ್ಲಿ ನಾನು ಟೀ ಸ್ಪೂನಷ್ಟು, ಎರಡು ಟೀ ಸ್ಪೂನಷ್ಟು ನಾನಿಲ್ಲಿ ಪಾವ್ ಭಾಜಿ ಮಸಾಲಾನ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಆ ತರಕಾರಿನ ಎಲ್ಲದಕ್ಕೆ ಪೂರ್ತಿಯಾಗಿ ತರಕಾರಿನ ಇದಕ್ಕೆ ಹಾಕಿ ಚೆನ್ನಾಗಿ ನಾನು ಇಲ್ಲಿ ನೋಡ್ರಿ, ನಾವು ಬರೀ ಈ ಚಮಚದಿಂದ ನಾವು ಪ್ರೆಸ್ ಮಾಡಿದ್ರೇ ನೋಡ್ರಿ ತರಕಾರಿ ಮ್ಯಾಶ್ ಆಗ್ತೈತಿ. ಅಷ್ಟು ಚೆನ್ನಾಗಿ ಚ ತರಕಾರಿ ಬೆಂದಾಗೈತಿ ಈಗ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇಲ್ಲಿ ಮ್ಯಾಶರ್ ತೊಗೊಂಡು ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊತೀನಿ ನೋಡ್ರಿ. ಫಸ್ಟಿಗೆ ನಾನು ನೀರು ಹಾಕದೇ ಮ್ಯಾಶ್ ಮಾಡಿಕೊಂಡೆ. ನಂತರ ನಾನು ಸ್ವಲ್ಪ ಅಂದರೆ ನೀರು ಹಾಕ್ಕೊಂಡ್ಬಿಟ್ರೆ ಮ್ಯಾಶ್ ಆಗಂಗಿಲ್ಲ ಅಂತ ಹೇಳೋದು. ಫಸ್ಟಿಗೆ ನೀರು ಹಾಕ್ಕೊಳ್ದೇ ನಾನು ಮ್ಯಾಶ್ ಮಾಡಿಕೊಂಡು ನಂತರ ಈ ತರಕಾರಿ ಬೇಯಿಸಿದ್ನಲ್ಲ ಅದೇ ನೀರನ್ನು ಹಾಕ್ಕೊಂಡಿಲ್ಲಿ ನಾನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಎಷ್ಟು ಚೆನ್ನಾಗಿ ಮ್ಯಾಶ್ ಆಗೈತೆ ನಮ್ಮ ತರಕಾರಿ. ಈಗ ನಾನು ಇದನ್ನು ಒಂದು ಸ್ವಲ್ಪ ಮುಚ್ಚಿ ಕುದಿಯಕ್ಕೆ ಬಿಡ್ತೀನಿ ನೋಡ್ರಿ. ನಮ್ಮ ಪಾವ್ ಭಾಜಿ ಪಾವ್ ಭಾಜಿ ಕುದಿಯೋದಕ್ಕೆ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಗೈತಿ. ಚೆನ್ನಾಗಿ ಕುದ್ದೈತೆ ಫ್ರೆಂಡ್ಸ್ ಇದು. ನೋಡ್ರಿ ಎಷ್ಟು ಚೆನ್ನಾಗಿ ಕುದೈತಿ. ಹಾಗೆ ನಮ್ಮ ತರಕಾರಿನೂ ಎಲ್ಲ ನೀಟಾಗಿ ಮ್ಯಾಶ್ ಆಗೈತಿ. ಈಗ ನಾನೇನು ಮಾಡಿದೆ, ಇದಕ್ಕೆ ಚ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಫಸ್ಟಿಗೂ ನಾವು ಕೊತ್ತಂಬರಿ ಹಾಕ್ಕೊಂಡಿದ್ದೀವಿ, ಹಾಗಾಗಿ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧದಷ್ಟು ನಾನಿಲ್ಲಿ ಲಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಲಿಂಬೆಹಣ್ಣು ಹಿಂಡ್ಕೊಂಡು ಇದಕ್ಕೆ ನಾನು ಮೇಲೆ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ನಮ್ಮ ಈ ಕಡೆ ನಾನು ಈಗ ನಾನು ಬಾಣಲೆ ಇಟ್ಕೊಂಡು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಇಟ್ಕೊಂಡು ಬನ್ನನ್ನು ನಾನಿಲ್ಲಿ ಪಾವ್ ಅಂದರೆ ಬನ್ನನ್ನು ನಾನಿಲ್ಲಿ ಹಾಕ್ಕೊಂಡು ಈ ಬೆಣ್ಣೆ ಹಾಕ್ಕೊಂಡು ಇದನ್ನು ಬಿಸಿ ಮಾಡ್ಕೊತೀನಿ. ಇಲ್ಲಿ ನೋಡಲಿ, ಒಂದು ಸ್ವಲ್ಪ ಬನ್ನು ದೊಡ್ಡದೇ ಐತಿ, ಇಲ್ಲಿ ಒಂದು ಸ್ವಲ್ಪ ಚಿಕ್ಕ ಸೈಜಿನ ತೊಗೊಂಬ ಅಂತ ಹೇಳಿದ್ದೆ, ಆದ್ರೆ ಬನ್ನು ಒಂದು ಸ್ವಲ್ಪ ದೊಡ್ಡದೇ ಐತಿ. ಈ ಪಾವನ್ನು ನಾನಿಲ್ಲಿ ಬೆಣ್ಣೆ ಹಾಕಿ ಎರಡು ಸೈಡು ಚೆನ್ನಾಗಿ ಬೆಣ್ಣೆ ಹಾಕಿ ನಾನು ಎರಡು ಸೈಡು ಫ್ರೈ ಮಾಡ್ಕೊತೀನಿ. ನೋಡ್ರಲ್ಲಿ, ಆ ಕಡೆ ಈ ಕಡೆ ಎರಡು ಸೈಡು ಬಿಸಿ ಮಾಡ್ಕೊತೀನಿ. ಬೆಣ್ಣೆ ಹಾಕ್ಕೊಂಡು ಬಿಸಿ ಮಾಡಿಕೊಂಡ್ರೆ ನಮ್ಮ ರುಚಿಕರವಾದಂಥ ಟೇಸ್ಟಿಯಾದಂಥ ಸಿಂಪಲ್ ಆಗಿರುವಂಥ ಮನೆಯಲ್ಲೇ ನಾವು ತಯಾರಿ ಮಾಡ್ಕೋಬೋದು ಫ್ರೆಂಡ್ಸ್. ಪಾವ್ ಭಾಜಿ ಮಸಾಲ ಮಾಡೋದು ಅಷ್ಟೊಂದು ಏನು ದೊಡ್ಡದಲ್ಲ. ಪಾವ್ ಭಾಜಿನ ನಾವು ಮನೆಯಲ್ಲೇ ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ನಿಮಗೂ ಈ ರೆಸಿಪಿ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ರಲ್ಲಿ ನಮ್ಮ ರುಚಿಕರವಾದಂಥ ಪಾವ್ ಭಾಜಿ ತಿನ್ನೋದಕ್ಕೆ ರೆಡಿ ಆಗೈತಿ. ನೀವು ಈ ರೆಸಿಪಿನ ಟ್ರೈ ಮಾಡಿದ್ರೆ ಟ್ರೈ ಮಾಡಿದರೆ ರುಚಿ ಹೇಗಿತ್ತು ಅಂತ ಹೇಳಂತೂ ನಿಮ್ಗೆ ಗೊತ್ತಾಗುತ್ತಾ. ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. Bye friends, bye.